ಗ್ರಾಮೀಣ ಪ್ರದೇಶದಲ್ಲಿ ಬಡವರಿಗೂ ಸುಸಜ್ಜಿತ ಮತ್ತು ಭವ್ಯ ಮನೆ ನಿರ್ಮಾಣವಾಗಬೇಕು. ಅತ್ಯಂತ ತೀರಾ ಕಡಿಮೆ ಬಜೆಟ್ನಲ್ಲಿ ಮನೆ ನಿರ್ಮಿಸಿಕೊಡಲು ಎಂಜಿನಿಯರ್ಸ್ಗಳು ಮುಂದಾಗಬೇಕು ಎಂದು ಮಾಜಿ ಸಚಿವ ಬಂಡೆಪ್ಪ ಕಾಶೆಂಪುರೆ ಮಾತನಾಡಿ ಸಲಹೆ ನೀಡಿದರು. ಬೀದರ್ ನಗರದಲ್ಲಿ ಕ್ರೆಡಾಯ್ Bidar, Indian Institute of Concrete ಹಾಗೂ ಯುಎಸ್ ಕಮ್ಯುನಿಕೇಷನ್ ಸಹಯೋಗದೊಂದಿಗೆ ಮೂರು ದಿವಸಗಳ ಕಾಲ ಆಯೋಜನೆ ಮಾಡಲಾಗಿದ್ದ ಬಿಲ್ಟೆಕ್ ಎರಡ್ ಸಾವಿರದ ಇಪ್ಪತ್ತೈದರ ಕಟ್ಟಡ ಮತ್ತು ವಸ್ತು ಪ್ರದರ್ಶನ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿ ಮಾತನಾಡಿ, ಪ್ರತಿಯೊಬ್ಬ ಮನುಷ್ಯನಿಗೆ ಒಂದು ಸೂರು ಮಾಡಿಕೊಳ್ಳಬೇಕೆಂಬ ಆಸೆ ಇರುತ್ತದೆ. ಬಡವರಿಗೆ ಸೂರು ಕಲ್ಪಿಸಿಕೊಡಲು ಸರ್ಕಾರವು ಹತ್ತು ಹಲವಾರು ಯೋಜನೆಗಳನ್ನು ಜಾರಿಗೊಳಿಸ್ತಾ ಇದೆ. ಆದರೆ ಅವರಿಗೆ ಕಟ್ಟಡ ನಿರ್ಮಾಣದ ಬಗ್ಗೆ ಮಾಹಿತಿ ಇಲ್ಲ. ಕಡಿಮೆ ಖರ್ಚಿನಲ್ಲಿ ಒಳ್ಳೆಯ ಮನೆ ನಿರ್ಮಾಣದ ಬಗ್ಗೆ ಹಳ್ಳಿಗಳಲ್ಲಿಯೂ ಕೂಡ ಜಾಗೃತಿ ಮೂಡಿಸುವ ಕೆಲಸವಾಗಬೇಕಾಗಿದೆ ಎಂದರು. ರಾಮಕೃಷ್ಣ ವಿವೇಕಾನಂದ ಆಶ್ರಮದ ಜ್ಯೋತಿರ್ಮಯಾನಂದ ಸ್ವಾಮೀಜಿ ಸಾನ್ನಿಧ್ಯ ವಹಿಸಿ ಮಾತನಾಡಿ, ಸ್ಪರ್ಧಾತ್ಮಕ ಯುಗದಲ್ಲಿ ಪ್ರತಿಯೊಬ್ಬರೂ ಒತ್ತಡದಲ್ಲಿ ಜೀವನ ನಡೆಸಲಾಗ್ತಾ ಇದೆ. ಮನೆ ನಿರ್ಮಾಣ ಜೊತೆಗೆ ಮನಸ್ಸು ಕಟ್ಟುವ ಎಂಜಿನಿಯರ್ಸ್ಗಳು ಆಗಬೇಕು, ವೃತ್ತಿ ಜೊತೆಗೆ ಯೋಗಿಗಳಾಗಬೇಕು ಎಂದು ಸಲಹೆ ನೀಡಿದರು. ಐಸಿಐ ಅಧ್ಯಕ್ಷರಾದ ಹಾವ್ಶೆಟ್ಟಿ ಪಾಟೀಲ್ ಅವರು ಮಾತನಾಡಿ, ಕಟ್ಟಡ ಕಟ್ಟುವ ಮಾಲೀಕರಿಗೆ, ಸಾರ್ವಜನಿಕರಿಗೆ ಮತ್ತು ಈಗಾಗಲೇ ಮನೆ ನಿರ್ಮಿಸುತ್ತಿರುವವರಿಗೆ ಒಂದೇ ಸೂರಿನಡಿ ಸಮಗ್ರ ಕಟ್ಟಡ ಕಟ್ಟುವ ಸಾಮಗ್ರಿಗಳ ಪ್ರದರ್ಶನ ಮತ್ತು ಮಾಹಿತಿ ಕಲ್ಪಿಸುವ ಉದ್ದೇಶದಿಂದ ಬಿಲ್ಡ್ ಟೆಕ್ ವಸ್ತು ಪ್ರದರ್ಶನ ಸಂಘಟಿಸಲಾಗಿದೆ ಎಂದರು. ಇನ್ನು ಕ್ರೆಡಾಯ್ ಅಧ್ಯಕ್ಷರಾಗಿರುವ ರವೀಂದ್ರ ಮೂಲ್ಗೆ ಅವರು ಪ್ರಾಸ್ತಾವಿಕವಾಗಿ ಮಾತನಾಡಿ, ನಗರ ಮತ್ತು ಗ್ರಾಮೀಣ ಪ್ರದೇಶದಲ್ಲಿ ಪ್ರತಿಯೊಬ್ಬರಿಗೆ ಸೂರು ಕಲ್ಪಿಸುವ ಉದ್ದೇಶದಿಂದಾಗಿ ಸರ್ಕಾರಿ ಜಾರಿಗೊಳಿಸಿದ ಪಿಎಂ ಆವಾಸ್ ಯೋಜನೆಯ ಸದುಪಯೋಗ ಪಡೆದುಕೊಳ್ಳಬೇಕು ಎಂದು ಈ ಮೂಲಕ ಕರೆ ನೀಡಿದರು. ಕಟ್ಟಡ ಸಾಮಗ್ರಿಗಳ ವಸ್ತು ಪ್ರದರ್ಶನದ ಒಂದೊಂದು ಮಳಿಗೆಗೆ ಮಾಜಿ ಸಚಿವರಾದ ಬಂಡೆಪ್ಪ ಕಾಶೆಂಪುರೆ ಹಾಗೂ ಜ್ಯೋತಿರ್ಮಯಾನಂದ ಸ್ವಾಮೀಜಿ ಸೇರಿದಂತೆ ಇನ್ನಿತರರು ಭೇಟಿ ನೀಡಿ ಕಂಪನಿ ಪದಾಧಿಕಾರಿಗಳಿಗೆ ಮತ್ತು ಸ್ಥಳೀಯ ಡೀಲರ್ಸ್ಗಳ ಜೊತೆ ಮುಕ್ತವಾಗಿ ಮಾತನಾಡಿ ಮಾಹಿತಿ ಪಡೆದುಕೊಂಡರು. ಜೊತೆಗೆ ಹಾವ್ಶೆಟ್ಟಿ ಪಾಟೀಲ್ ಹಾಗೂ ಅವರ ಟೀಮ್ನ ಈ ಕಾರ್ಯಕ್ಕೆ ಎಲ್ಲರೂ ಮೆಚ್ಚುಗೆಯನ್ನು ವ್ಯಕ್ತಪಡಿಸಿದರು. ಈ ಸಂದರ್ಭದಲ್ಲಿ ಲೋಕೋಪಯೋಗಿ ಇಲಾಖೆ ಕಲಬುರಗಿ ವಲಯ ಮುಖ್ಯ ಅಭಿಯಂತರ ಶರಣಪ್ಪ ಸುಲಗುಂಟೆ, ಕರ್ನಾಟಕ ಕೌನ್ಸಿಲ್ನ ಸದಸ್ಯ ಮುರಳೀಧರ್ ಜಿಕೆ, ರಾಜೂರಿ ಸ್ಟೀಲ್ಸ್ನ ನಿರ್ದೇಶಕ ಸಂತೋಷ್ ಎಂ, ಕ್ರೆಡಾಯ್ ಬೀದರ್ ಅಧ್ಯಕ್ಷ ರವೀಂದ್ರ ಬೂಲ್ಗೆ, ಪಿಡಬ್ಲ್ಯೂಡಿ ಡಬಲ್ ಇ ಶಿವಶಂಕರ್ ಕಾಮಶೆಟ್ಟಿ, ಐಸಿಐ ಅಧ್ಯಕ್ಷ ಹೌಶೆಟ್ಟಿ ಪಾಟೀಲ್, ಯುಎಸ್ ಕಮ್ಯುನಿಕೇಷನ್ನ ಉಮಾಪತಿ, ಪ್ರದೀಪ್ ಕುಲಕರ್ಣಿ, ಅನಿಲ್ ಕುಮಾರ್ ಸೇರಿದಂತೆ ಇನ್ನಿತರರು ಇದ್ದರು.
ಮುಖಾಂತರ ಆ ಪ್ರೊಡಕ್ಟ್ಸು ಏನಿಲ್ಲಿ ತೋರಿಸ್ಕೊಡ್ಲತ್ತಿರಲ್ಲ, ನಿಮ್ಗೆಲ್ಲ ಅಧ್ಯಕ್ಷರು ಹಿಡ್ಕೊಂಡು ಎಲ್ಲ ಪದಾಧಿಕಾರಿಗಳಿಗೆಲ್ಲ ನಾನು ಹಾರ್ದಿಕ ಅಭಿನಂದನೆ ಸಲ್ಲಿಸ್ತೇನೆ. ಯಾಕಂದ್ರೆ ನಮ್ಮ ಜೀವಮಾನದಲ್ಲಿ ರೋಟಿ, ಕಪಡ ಅವ್ರ ಮಕಾನ್ ಮೂರು ಚೀಸ್ ಏನದಲ್ಲ ಮನುಷ್ಯಗ ಬಹಳ ಇಂಪಾರ್ಟೆಂಟ್. समझ में आता कैसे? थोड़ा थोड़ा रोटी, कपड़ा और मकान। उसमें हमारे स्पेशली जो भारत देश है, हर छोटे से लेके बड़े तक अपना घर, अपना छत के नीचे सोना बोल का उसका मरने से पहले जो है ना, मेरा छत के नीचे मैं रहना बोल के हर एक आदमी का एक ड्रीम है। है? तो आज अच्छा है, हर टेक्नोलॉजी बढ़ रहा है, अफोर्डेबल। पहले क्या था, ये डालना बोले तो डालना ही था। अभी मार्केट में दस नमूने आ गए, कंपटीशन आ गया। मैं वही बोलता हूं मेरे दोस्तों को, छियासी अठासी में मेरे दोस्त का ग्रेनाइट फैक्ट्री था, एक ग्रेनाइट का एक्सपोर्ट था, हम भी बहुत माइनिंग किए थे जब, तब ये granite per square feet eighty to hundred rupees था पैंतीस साल पहले। आज भी उतना ही है।
कास्ट ऑफ प्रोडक्शन वो ये सब बढ़ गया। मैं उसको पूछा कि आप पैंतीस साल पहले भी यही रेट था, आज भी यही रेट है। उन्होंने बोला टेक्नोलॉजी बढ़ गया। उस दिन एक फैक्ट्री में हजार स्क्वायर फीट निकलता था, आज पचास हजार स्क्वायर फीट निकल रहा है, उसको मैनेज कर रहा है वो। तो मैं स्पेशली आप लोगों जो हमारे दोनों है, ये तीनों जो इंजीनियर्स आके बैठे, ये तो सरकारी है, उनको खानगी समझ में नहीं आता, क्योंकि उन्होंने एस आर रेट पे जाते उन्होंने। हाँ, हम बात कर रहे गरीबों का, जो मरने से पहले एक छत चाहता है। उसलिए मेरा एक अभी बैठे जब मेरे को एक ख्याल आया, क्योंकि हम और कुमार स्वामी जी दो बार उन्होंने चीफ मिनिस्टर थे, मैं दो बार मिनिस्टर था उनका। ऐसे ही ख्याल आके आके पूरा कर्नाटक में जितना हम हिस्ट्री करना था उतना करे सिर्फ बीस महीने। अभी बैठे जब एक ख्याल आया, क्या बोले तो ये हमारे इंजीनियर एसोसिएशन वाले हैं ना तुम लोग, हाँ, ये पब्लिक के वास्ते अलग रखो, ये गरीबों के वास्ते एक मॉडल। उसमें अभी स्टील कंपनी वाले यहाँ पर बैठे हैं, सीमेंट कंपनी वाले हैं, मैक्सिमम से मैक्सिमम डिस्काउंट देके एक अफोर्डेबल हाउस जो है ना उसको बनाने का। अगर उन्होंने बाहर से मंगाए तो अगर पांच लाख लग रहे, तुम्हारे थ्रू अगर उसी इसको गए तो अगर दस परसेंट भी अगर डिस्काउंट मिल गया तो उसका पचास हजार रुपए कम हो जाता। क्या बोलते ये शो। तो इस हिसाब से आप सेलेक्ट करके रखो कंपनियों को, कौन सा कंपनी। आज आप राजौरी स्टील वाले आए, अमीरों को अलग रेट रखो, गरीबों को अलग रेट रखो, कोई प्रॉब्लम नहीं, देने वाला देता है, ये बोलने का नहीं रहता। क्या बोलते हैं? तो इस हिसाब से हमको इस इंडस्ट्री को वो नीचे तक डाउन टू अर्थ जो गरीब है उसके आ, पास पहुंचाना है मालूम। और आप अच्छा कर रहे बोले तो कितने की डोनर्स क्या आते हैं? अब पांच लाख में मेरा एक पचास हजार वो गरीब के घर में रहने दो भाई, क्या बोलते हैं?
ऐसा एक जरा इसके ऊपर जरा ध्यान देके जरा आगे आने वाले दिन यूनिवर्सिटी आने वाले दिन जो है ना आ, इसके ऊपर जरा काम करो। बाकी तो कंपटीशन है, सभी है, एक से एक बड़ा। हाँ, आज जो हम सौ रुपए जो मार्बल डालते हैं, ग्रेनाइट डालते हैं, अब गए तो अमीरों के पास गए तो हजार रुपए भी है। इटालियन मार्बल तो डेढ़ हजार दो हजार तक चले गया, क्या बोलते हैं। तो ऐसा इस सेक्शन में थोड़ा बहुत आने वाले दिनों में काम करो। और अच्छा है कि हमारे जिला टू टायर सिटी में ऐसे चीज जो हो रहे, और मैं समझता हूँ, मैं भी बहुत खेड़े गांव में हमारे जितने भी फॉलोअर्स हैं उनके घर का ओपनिंग वगैरह जाता हूँ ना, गुरुगुड़े वर्कमैनशिप और स्किल्ड सभी बढ़ गए। इवन खेड़े गांव में भी जो है ना अच्छे अच्छे कारीगर मिल रहे। आज मेरा बिल्डिंग हो रहा है, आजू बाजू वाले जो गिलाव कर रहे हैं, आजू वाले वाले जो उसका बंदिश कर रहे हैं, क्या हम बेंगलुरु से लेके नहीं लेके आए। हाँ, तो इस नमूने से जो है ना आप लोग प्रमोट करो, क्योंकि सिटी का बात अलग है, ये टू टायर सिटी का बात अलग है। उसलिए आप जो तीन दिन का यहाँ पे बीदर में सभी सत्तर पार्टिसिपेंट्स आए यहाँ पे, उन लोगों को मैं मुबारकबाद देता हूँ और बेस्ट विशेष देता हूँ। आने वाले दिन उनका हर चीज़ देश के और लोगों के बीच में जो है ना चले और हमें।
ಇದ್ರ ಬಗ್ಗೆ ಮಾಹಿತಿ ಕಡಿಮೆ ಇರ್ತದೆ, ಕೆಲವರಿಗೆ ಗೊತ್ತಾಗಲ್ಲ ಇದೇನೋ ಗ್ರಾನೈಟ್ ಅಂದ್ರೆ ಭಾಳ ಕಾಸ್ಟ್ಲಿ ಇರ್ಬೇಕಪ್ಪ, ಇದು ಹಾಕ್ಲಿಕ್ಕೆ ಆಗಲ್ಲ, ಆ ಮೈಂಡ್ನಲ್ಲಿ ಇರ್ತದೆ ಅವರಿಗೆ. ಅವ್ರಿಗೆ ಒಂದು ಹತ್ತು ರೂಪಾಯಿ ಹೆಚ್ಚಿಗೆ ಬೀಳ್ತದೆ ಅಂದ್ರೆ ಅದೊಂದು ಅವರಿಗೆ ನಾವು ಇದು ಮಾಡಿ ನೋಡ್ಬೋದು ಅನ್ನೋದು ಬರ್ತದೆ ಅದು. ಈ ಥರ ಎನ್ಹ್ಯಾನ್ಸ್ಮೆಂಟು ಏನಂತಂದ್ರೆ ಇದೇನು ನೀವು ಕೈಗೊಂಡಿದ್ದೀರಿ ಕ್ರೆಡಾಯ್ದವರು, ನಮ್ಮ ಇಂಡಿಯನ್ ಕಾಂಕ್ರೀಟ್ ಅಸೋಸಿಯೇಷನ್ ಮತ್ತು ಮಿಕ್ಕಿದ ಸಂಘಟನೆಗಳು ಈ ಬೀದರ್ನಲ್ಲಿ ಆರ್ಗನೈಸ್ ಮಾಡಿ ಈ ಮಾಹಿತಿ ಏನು ಕೊಡ್ತಾ ಇದ್ದೀರಿ ನೀವು, ಇದು ಬಹಳ ಸಂತೋಷದಾಯಕ ವಿಷಯ. ಇನ್ನೊಂದು ನಾನು ಅದೇ ಈ ಕ್ರೀಡಾಯದು ಹೇಳ್ತಾ ಇದ್ದೀನಿ, ಡೆವಲಪ್ಮೆಂಟ್ ಆಫ್ ಹೌಸಸ್ ರೆಗ್ಯುಲೇಷನ್ಸ್ ಎಲ್ಲ ಬರ್ತಾವ್ರು. ಕ್ರೀಡಾಯದವ್ರ ಹತ್ರ ನೀವು ಮನದಟ್ಟು ಮಾಡ್ಬೇಕಲ್ರಿ. ಈಗ ಏನು ರೆಗ್ಯುಲೇಷನ್ ಹೊಸ ಪ್ರಕಾರ ನಮ್ದು ರಿಯಲ್ ಎಸ್ಟೇಟ್ ರೆಗ್ಯುಲೇಟರಿ ಅಥಾರಿಟಿ, ಯಾಕಂದ್ರೆ ಭಾಳಷ್ಟು ಕೆಲವು ಕಡೆ ಈ ಮನೆ ಕಟ್ಟಲೆಲ್ಲ ಮೋಸ ಆಗ್ತಾ ಇರ್ತದೆ ನಮಗೆ. ನಾವು ಎಷ್ಟು ಸ್ಕ್ವೇರ್ ಫೀಟ್ ಕೊಡ್ತೀವಿ ಅಂತ ಹೇಳ್ತೀವಿ, ಆಮೇಲೆ ಕೊಡಲ್ಲ. ಇದ್ರ ಬಗ್ಗೆ ಎಲ್ಲ ಸ್ವಲ್ಪ ಕಾಳಜಿ ತಗೊಂಡು ಜನರಿಗೆ ನೀವು ಸರಿಯಾಗಿ ಮಾಹಿತಿ ಕೊಟ್ಟರೆ ನಿಮ್ಮ ಸಂಘಟನೆಗೆ ಜಾಸ್ತಿ ಬಲ ಬರ್ತದೆ, ಆಮೇಲೆ ಅದಕ್ಕೆ ನಿಮಗೆ ಹೆಚ್ಚಿಗೆ ಇದೂ ಬರ್ತದೆ, ಅದೇ ಸೊ ವೇಟೇಜ್ ಇರ್ತದೆ ನಿಮ್ಮದು. ಆ ಥರ ತಾವು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಕೇಳ್ತಾ ಇದ್ದೀನಿ. ಈ ಬೀದರ್ನಲ್ಲಿ ಈ ಮೂರು ದಿನದ ನಿಮ್ಮದೇನು ಎಕ್ಸಿಬಿಷನ್ ಇದೆ, ಇದು ತುಂಬ ಚೆನ್ನಾಗಿ ಜರಲಿ. ನಾವು ಹೇಳ್ತಾ ಇದ್ದೀವಿ ಜಾಸ್ತಿ ಪಬ್ಲಿಕ್ ಜನ ತಂದು ಕರ್ಕೊಂಡು ತಂದಷ್ಟು ಜಾಸ್ತಿ ಪಬ್ಲಿಕ್ ಅಟ್ರಾಕ್ಷನ್ ಮಾಡಿದ್ರೆ ನಿಮಗೆ ಪಬ್ಲಿಕ್ಕಿಗೆ ಮಾಹಿತಿನೂ ಸಿಗ್ತದೆ. ಕೆಲವರಿಗೆ ಈಗ ಭಾಳ ಮಾಹಿತಿನೇ ಇರಲ್ಲ. ಸ್ವಿಚಸ್ ಮೇಲೆ ಸ್ವಿಚ್ ಅಂದ್ರೆ ಒಂದೇ ಟೈಪ್ ಪಂಪ್ಸ್ ಬೇಕಾದಷ್ಟು ಇದಾವೆ ಇಲ್ಲಿ. ಈಗ ನಾವು ಬೇರೆ ವಿಧ ವಿಧ ಇದು ನೋಡಿದ್ದೇವೆ, ಗೇಟ್ ಪಂಪ್ಸ್ ಆ ಥರದೆಲ್ಲ ಪಂಪ್ಸ್ ನೋಡಿದ್ದೇವೆ. ಈಗ ಮಾಡರ್ನ್ ಟೆಕ್ನಾಲಜಿ, ಹೊಸ ಟೆಕ್ನಾಲಜಿ ಪ್ರಕಾರ ಗೀಸರ್ ಯೂಸ್ ಮಾಡಿದ್ರೆ ಹೀಟ್ ಪಂಪ್ ಯೂಸ್ ಮಾಡ್ತಾರೆ. ಇದು ಅವ್ರ ಮಾಹಿತಿ ಸಿಕ್ತು ಅಂದ್ರೆ ಜನ ಯೂಸ್ ಮಾಡ್ತಾರೆ. ಈಗ ಕೆಲವು ದೊಡ್ಡ ಬಿಲ್ಡಿಂಗ್ನಲ್ಲಿ ಆ ಥರದ್ದು ಇಂಥದ್ದೊಂದು ಏನು ನೀವು ವ್ಯವಸ್ಥೆ ಮಾಡಿದ್ರಿ, ಜನರಿಗೆ ತಿಳಿ ಹೇಳಲಿಕ್ಕೆ ಅಥವಾ ನೋಡಲಿಕ್ಕೆ ಏನು ಅವಕಾಶ ಮಾಡಿಕೊಟ್ರಿ, ಎಲ್ಲರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತೀನಿ. ಮತ್ತು ಈ ಲೋ ಕಾಸ್ಟ್ ಹೌಸಿಂಗ್ ಬಗ್ಗೆ ಸರ್ ಹೇಳಿದ್ರು, ಈಗ ನಮಗೊಂದು ಫೈಂಡಿಂಗ್ ಇರ್ತದೆ, ನಾವು ವಿಚಾರ ಮಾಡ್ತಾ ಇರ್ತೇವೆ, ಸರ್ಕಾರ ಅದಕ್ಕೆ ಸಹಾಯ ಮಾಡ್ತಾ ಇರ್ತದೆ ಲೋ ಕಾಸ್ಟ್ ಹೌಸಿಂಗ್ ಮಾಡ್ಬೇಕಂತೇಳಿ. ಬಟ್ ಏನಾಗ್ತಾ ಇದೆ, ಈ ಲೋ ಕಾಸ್ಟ್ ಹೌಸಿಂಗ್ನಲ್ಲಿ ಟೂ ಲೋ ಕಾಸ್ಟ್ ಆದ್ರೂ ಸರಿ ಹೋಗಲ್ಲ ಅದು. ಅದು ಏನಂದ್ರೆ ಮತ್ತೆ ನಮ್ದು ಕ್ರೆಡಿಬಿಲಿಟಿ ಅಂಡ್ ಈ ಕ್ವಾಲಿಟಿ ಕೆಡ್ಸೋ ಇದಕ್ಕೆ ಬೇಡ. ನನಗೇನಾದ್ರು ರೀಬಿಲ್ಡೇಬಲ್ ಯೂಸ್ ಮಾಡೋದು ಲೋ ಕಾಸ್ಟಿಂಗ್ ಹೌಸಿಂಗ್ ಇದ್ರೂ ಸಪೋಸ್ ಏನಾದ್ರು ನಾವು ಬೇರೆ ಯೂಸ್ ಮಾಡಬೇಕು, ನಮ್ಗೆ ಟೆಂಪರರಿ ಯೂಸ್ ಮಾಡಬೇಕು ಅಂದ್ರೆ ರೀಸೈಕಲೇಬಲ್ ಅಂಡ್ ಇಕೋ ಫ್ರೆಂಡ್ಲಿ ಮಾಡ್ಲಿಕ್ಕೆ ಏನು ಮಾಡ್ಲಿಕ್ಕೆ ಸಾಧ್ಯ ಇರ್ತದ ಈ ಹಳ್ಳಿನಲ್ಲಿ, ಆ ಥರದ ಮಟೀರಿಯಲ್ನು ಸ್ವಲ್ಪ ಸ- ಹೆಚ್ಚಿಗೆ ಇದಕ್ಕೆ ಮಾರ್ಕೆಟ್ನಲ್ಲಿ ತಂದು ಜನರಿಗೆ ಅನುಕೂಲ ಮಾಡಬೇಕಂತ ಹೇಳಿ ಜನರಿಗೆ ಈ ಇದಕ್ಕೆ ಅದು ಕಾರ್ಯಕ್ರಮ ಒಳ್ಳೇದಾಗಲಿ ಅಂತ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೀನಿ. Thank you.
ಇದಕ್ಕೆ ನಮ್ಮ ಕನ್ಸ್ಟ್ರಕ್ಷನ್ ಲ್ಯಾಂಗ್ವೇಜ್ ನಲ್ಲಿ ಟೈರ್ ಫೋರ್ ಸಿಟಿ ಅಂತೀವಿ ಸರ್ ಅಣ್ಣ. Tier one, tier two, tier three ಬಿಟ್ಟರೆ ಟೈರ್ ಫೋರ್ ಸಿಟಿ. ಈ ಟೈರ್ ಫೋರ್ ಸಿಟಿಗೆ ಇಂಥ ಎಕ್ಸಿಬಿಷನ್ ಬರೋದು ತುಂಬಾ ಕಡಿಮೆ. ಇದಕ್ಕೆ ಬಹಳಷ್ಟು ಎಫರ್ಟ್ ನಾವು ಮೂರು ತಿಂಗಳಿಂದ ಪ್ಲಾನ್ ಮಾಡ್ತಾ ಇದ್ದೀವಿ. ಎಷ್ಟೋ ಜನ ಬುಕ್ ಮಾಡಿದ್ರು, ಕ್ಯಾನ್ಸಲ್ ಮಾಡಿದ್ರು, ಬೀದರಲ್ಲಿ ಏನಿದೆ ಅಂತ. ನಮ್ದು ಉಮಾಪತಿ ಅವರು ಎಫರ್ಟ್, ಉಮಾಪತಿ ಅಂಡ್ ಕಲ್ಮ ಕಲ್ಮೇಶ್ ಅವರಿಬ್ರು ತುಂಬಾ ಸಾಕಷ್ಟು ಪ್ರಯತ್ನ ಪಟ್ಟು ಇವು ಸ್ಟಾಲ್ಗಳು ತಂದಿದ್ದಾರೆ. ಸ್ಟಾಲ್ ತಂದಿದ್ದಕ್ಕಾಗಿ ಅವರಿಗೂ ಧನ್ಯವಾದ, ಬೀದರ್ ಬೀದರ್ ಜನತೆಗೆ ಇಷ್ಟು ಅನುಕೂಲ ಮಾಡಿಕೊಟ್ಟಿದ್ದಕ್ಕೆ. ಅದೇ ರೀತಿ ಇಲ್ಲಿ ಸ್ಟಾಲ್ ಹಾಕಿದಂತ ಎಲ್ಲರಿಗೂ ಇನ್ನೊಂದ್ಸಲ ಅಭಿನಂದನೆಗಳನ್ನು ಸಲ್ಲಿಸ್ತೀನಿ. ಈಗಾಗಲೇ ನಂದು ಅಣ್ಣವರು ಮತ್ತು ಚೀಫ್ ಇಂಜಿನಿಯರ್ ಸರ್ ಇಬ್ರು ಲೋ ಕಾಸ್ಟ್ ಹೌಸಿಂಗ್ ಬಗ್ಗೆ ಹೇಳಿದ್ರು. Low cost housing actually Prime Minister Awas Yojana ಅಂತೇಳಿ ನರೇಂದ್ರ ಮೋದಿ ಅವರು ಪಿ ಎಂ ಆದ ಕೂಡಲೇ ಅನೌನ್ಸ್ ಮಾಡಿದ್ರು. ಈಗ ಅದು ಎರಡನೇ ವರ್ಷನೂ ಸ್ಟಾರ್ಟ್ ಆಗಿದೆ. ನಮ್ಮ ಬೀದರ್ನಲ್ಲಿ ಇನ್ನೂ ಅಷ್ಟು ಅವೇರ್ನೆಸ್ ಬಂದಿಲ್ಲ, ಅದಕ್ಕೆ ಅವೇರ್ನೆಸ್ ತರಕ್ ಮಾಡಬೇಕು. ಗುಲ್ಬರ್ಗಾ ಅಂತ ಸಿಟಿಯಲ್ಲೂ ಹದಿನೈದು ಲಕ್ಷದ ಒಂದು ಮನೆ ಕೊಟ್ಟಿದ್ದಾರೆ. ಹಾಗಾಗಿ ಬೀದರ್ನಲ್ಲಿ ಯಾರಾದರೂ ಅದಕ್ಕೆ ಮುಂದೆ ಬಂದು ಕನ್ಸ್ಟ್ರಕ್ಷನ್ ಮಾಡಬೇಕು. ಇದರಲ್ಲಿ ಸ್ಟೇಟ್ ಗೌರ್ಮೆಂಟ್ ಜಿ ಎಸ್ ಟಿ ತಗೊಳ್ಳೋದಿಲ್ಲ, ಮತ್ತೆ ರಿಜಿಸ್ಟ್ರೇಷನ್ ಫೀ ಇಲ್ಲ. ಅದಕ್ಕೆ ಲೋ ಕಾಸ್ಟ್ ಹೌಸಿಂಗ್ ಮಾಡಿದ್ರೆ ರಿಜಿಸ್ಟ್ರೇಷನ್ ಫೀ ಇಲ್ಲ. ಆಮೇಲೆ ಯಾವುದೇ ಬ್ಯಾಂಕ್ ಬೇಕಾದರೂ ಐದು ಲಕ್ಷ ಹತ್ತು ಲಕ್ಷ ಎಷ್ಟು ಬೇಕು ಅವ್ರ ಕೆಪಾಸಿಟಿ ಮೇಲೆ ಲೋನ್ ಕೊಡುತ್ತೆ. ಹಾಗಾಗಿ ಓನರ್ ಒಂದ್ ಲಕ್ಷ ಎರಡು ಲಕ್ಷ ಕೊಟ್ಟರು ಅವ್ರ ರೆಂಟ್ ಕೊಡೋಕ್ಕಿಂತ ಕಡಿಮೆ ದುಡ್ಡಲ್ಲಿ ಅವ್ರು ಅವ್ರ ಸ್ವಂತ ಮನೆಯಲ್ಲಿರ್ಬೋದು. ಹಾಗಾಗಿ ಅದು ನಮ್ಮ ಬೀದರ್ನಲ್ಲಿ ಯಾರಾದರೂ ಇದಕ್ಕೆ ಮುಂದೆ ಬಂದು, ಈಗ ಆಲ್ರೆಡಿ ಗುಲ್ಬರ್ಗಾದಲ್ಲಿ, ಬಿಜಾಪುರ ಆಗಿದೆ, ಬೆಂಗಳೂರು ಮೈಸೂರು ಅಂತೂ ತುಂಬಾನೇ ಇದೆ. ಪಕ್ಕದ ಸ್ಟೇಟ್ ಮಹಾರಾಷ್ಟ್ರದಲ್ಲಿ ಲಾತೂರಲ್ಲಿ ಸುಮಾರು ಒಂದ್ ಸಾವಿರ ಮನೆಗಳು ಮಾಡಿದ್ದಾರೆ ಲೋ ಕಾಸ್ಟ್ ಹೌಸಿಂಗ್. ಹಾಗಾಗಿ ಇಲ್ಲಿ ನಮ್ದು ಕ್ರೆಡೈ ಮೆಂಬರ್ಸ್ ಅಂಡ್ ಅಸೋಸಿಯೇಷನ್ ಇದೆ, I C I ಇದೆ, ಎಲ್ಲರೂ ಇದ್ರ ಬಗ್ಗೆ ಒಂದು ವಿಚಾರ ಮಾಡಿ ಗೌರ್ಮೆಂಟ್ ಸಪೋರ್ಟ್ ಸಿಗುತ್ತೆ. ಅದಕ್ಕೆ ಸಿಂಗಲ್ ವಿಂಡೋ ಇದೆ, ಎಲ್ಲದಕ್ಕೆ ಪರ್ಮಿಷನ್ ಸಿಗಬೇಕಾದ್ರೂ ಕಷ್ಟ ಇಲ್ಲ. ಇಷ್ಟೇ ಲ್ಯಾಂಡ್ ಕ್ಲಿಯರ್ ಇರಬೇಕು.
ಬೆಂಗಳೂರಿನಲ್ಲಿ ಒಂದು ಲಕ್ಷ ಮನೆ ಆಗಿದೆ ಅಂತ ಹೇಳ್ತಾ ಇದ್ದಾರೆ ಸುರಗುಂಟೆ ಸರ್. ಹಾಗಾಗಿ ನಮ್ಮ ಬೀದರ್ನಲ್ಲಿ ಇದಕ್ಕೆ ಒತ್ತು ಕೊಟ್ಟು ನಾವೆಲ್ಲರೂ ಬೀದರ್ ಜನತೆ ಸೇರಿ ನಮ್ಮ ಬೀದರ್ ಅಂದ್ರೆ ಇಲ್ಲಿಂದ ಲೋ ಕಾಸ್ಟ್ ಹೌಸಿಂಗ್ ಮಾಡಿ ಇಲ್ಲಿನ ಜನರಿಗೆ ಒಂದು ಅವ್ರ ಮನೆಯಲ್ಲಿ ಇರುವಂತ ಇದು ಮಾಡಿಕೊಡೋಣ ಅಂತೇಳಿ ಈ ಸ್ಟೇಜ್ ಮುಖಾಂತರ ಎಲ್ಲರ ಪರವಾಗಿ ನಾನು ಕೇಳ್ಕೊಳ್ತೀನಿ. ಇದಕ್ಕೆ ಯಾರಾದ್ರೂ ಇನ್ವೆಸ್ಟರ್ಸ್ ಬೇಕು ಅದಕ್ಕೆ. ಆಮೇಲೆ ಯಾರಿಗೂ ಲಾಸ್ ಇಲ್ಲ, ಕನ್ಸ್ಟ್ರಕ್ಷನ್ ಮಾಡಿದವ್ರಿಗೂ ಸಿಗುತ್ತೆ. ಯಾಕಂದ್ರೆ ಗೌರ್ಮೆಂಟ್ ಸೆಂಟ್ರಲ್ ಗೌರ್ಮೆಂಟ್ ದಿಂದನೂ ಫಂಡ್ ಇದೆ. ಮೂರು ಲಕ್ಷ ಒಂದ್ ಮನೆಗೆ ಸೆಂಟ್ರಲ್ ಗೌರ್ಮೆಂಟ್ ಕೊಡುತ್ತೆ, ಬ್ಯಾಂಕ್ ಕೊಡುತ್ತೆ. ಆಮೇಲೆ ಸ್ಟೇಟ್ ಗೌರ್ಮೆಂಟ್ ದಿಂದ G S T and registration fee waive off ಮಾಡ್ತಾರೆ. ಹಾಗಾಗಿ ಇದಕ್ಕೆ ಮುಂದೆ ಬಂದು ಎಲ್ಲರೂ ಸೇರಿ ಇದು ಒಂದು ಒಳ್ಳೆ ಕೆಲಸ ಮಾಡೋಣ. ಈಗ ಹೆಂಗ ಇದು ಮಾಡಿದೀವಿ ಹಾಗೆ ಎಲ್ಲರೂ ಸೇರಿ ಇನ್ನೊಂದು ಮಾಡೋಣ ಅಂತ ಕೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತೇನೆ. Thank you.
ಒಂದು ಸಂದೇಶವನ್ನ ಈ ಪ್ರದರ್ಶನಿಯ ಮೂಲಕ ಕೊಡಲಿಕ್ಕೆ ಎಲ್ಲರೂ ಹಗಲಿರುಳು ಪ್ರಯತ್ನ ಮಾಡಿದ್ದಾರೆ. ಪ್ರಥಮವಾಗಿ ನಾನು ಅವರೆಲ್ಲರಿಗೂ ಅನಂತ ಅಭಿನಂದನೆಗಳನ್ನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಆತ್ಮೀಯ ಬಂಧುಗಳೇ, ಇವುಗಳನ್ನೆಲ್ಲ ನೋಡ್ತಾ ಇದ್ದಾಗ ನನಗೆ ಬಹಳ ಖುಷಿ ಆಗ್ತಾ ಇತ್ತು. ಯಾಕೆ ಜನರ ಒಂದು ಬದುಕನ್ನ ಉನ್ನತ ಮಟ್ಟಕ್ಕೆ ತಗೊಂಡು ಹೋಗ್ಲಿಕ್ಕೆ ಇವೆಲ್ಲವೂ ಪೂರಕವಾಗಿದ್ದಾವೆ, ಇವೆಲ್ಲವೂ ಬೇಕು. ಆದರೆ ಅದರ ಜೊತೆ ಜೊತೆಗೆ ಒಂದು ಪ್ರಶ್ನೆ ಕೂಡ ಬರ್ತಾ ಇತ್ತು. ನಾವು ಅವುಗಳನ್ನ ಚರ್ಚೆ ಮಾಡ್ತಾ ಇದ್ದೀವಿ, ಎಷ್ಟೆಷ್ಟು ಅನುಕೂಲಗಳಾಗಿದೆ ಅಂತ. ಹೀಗೆ ಒಂದು ಅನುಕೂಲನ ಯಾಕೆ ನಮ್ಮ ವಿಜ್ಞಾನಿಗಳು ಅಥವಾ ನಮ್ಮ ಇಂಜಿನಿಯರ್ಸು ಅಥವಾ ನಮ್ಮ ಸಮಾಜದವರು ಹಲವಾರು ಶತಮಾನಗಳಿಂದ ಅದನ್ನೇ ಮಾಡ್ತಾ ಇದ್ದಾರೆ. ಏನಂದ್ರೆ, ಇಷ್ಟೆಲ್ಲ ಮಾಡಿ ಮನೆಯಲ್ಲಿ ಒಂದು ಮಿಷನ್ ಕೂಡಿಸ್ಬೇಕು. ಅದು ಎಂಥ ಮಿಷನ್ ಇರ್ಬೇಕಂದ್ರೆ, ಆ ಮಿಷನ್ ಕೂಡಿಸಿದ್ರೆ ಮನೆಯವರೆಲ್ಲರಿಗೂ ಶಾಂತಿ ಸಿಗಬೇಕು. ಯಾಕೆ ಆಗ್ಬಾರ್ದು ಅಂತ ಹೇಳಿ. ಯಾಕಂದ್ರೆ ಮಾನವನ ಬದುಕಿರುವುದೇ ಸುಖಕ್ಕಾಗಿ, ಆನಂದಕ್ಕಾಗಿ, ನೆಮ್ಮದಿಗಾಗಿ, ತೃಪ್ತಿಗಾಗಿ. ನಮ್ಮ ಪೂರ್ವಜರ ಜೀವನವನ್ನು ನಾವು ನೋಡಿದಾಗೆ ಹಾಗಂತೇಳಿ ಇವತ್ತಿನ ಅನುಕೂಲಗಳೆಲ್ಲವೂ ಅದ್ಭುತವಾಗಿದ್ದಾವೆ. ಇವು ಇನ್ನೂ ಅದ್ಭುತಕ್ಕೆ ಹೋಗ್ತವೆ, ಹೋಗ್ಲಿ, ಅದ್ರಾಗ ನಮ್ಮ ಬೆಸ್ಟ್ ವಿಶಸ್ ಇದ್ದೇ ಇದೆ. ಆದ್ರೆ ಅದ್ರ ಜೊತೆಗೆ ಮೂಲಭೂತವಾದ ಶಾಂತಿ ನೆಮ್ಮದಿಯನ್ನ ನಾವು ಕಳ್ಕೊಳ್ಬಾರ್ದು. ಒತ್ತಡ ರಹಿತವಾಗಿ ನಮ್ಮ ಇವತ್ತು ಇಂಜಿನಿಯರ್ ಆಗಿರ್ಬೋದು, ಕಾರ್ಯಾಗಾರರಾಗಿರ್ಬೋದು, ಮತ್ತು ಮನೆ ಕಟ್ಟೋರು ಕೂಡ, ಕಟ್ಟಿಸ್ಕೊಳ್ಳೋರು ಕೂಡ. ಯಾಕೆ ನಾನು ಈಗ ಮಾತನ್ನು ಹೇಳ್ತಾ ಇದ್ದೇನೆ ಅಂದ್ರೆ, ಎಲ್ಲಿ ಮಾತನಾಡಿದ್ರು ಯಾರಿಗೂ ನೋಡ್ಲಿಕ್ಕೂ ಸಮಯ ಇಲ್ಲ, ಕೇಳಲಿಕ್ಕೂ ಸಮಯ ಇಲ್ಲ, ಹೇಳಲಿಕ್ಕೂ ಸಮಯ ಇಲ್ಲ. ಒಂದ್ ರೀತಿ ಆಬ್ಸೆಂಟ್ ಮೈಂಡೆಡ್ ಆಗಿ ಯಂತ್ರವತ್ತಾಗಿ ನಮ್ಮ ಮನುಷ್ಯನ ಬದುಕಾಗಿದೆಯಲ್ಲ, ಹೀಗೆ ಆಗ್ಬಾರ್ದು. ಗಾನದ ಎತ್ತಿನಲ್ಲಿ ನಮ್ಮ ಬದುಕು ಆಗ್ಬಾರ್ದು. ನಮ್ಮ ಎಲ್ಲ ವಿಜ್ಞಾನದ ಉದ್ದೇಶ, ಅಧ್ಯಾತ್ಮದ ಉದ್ದೇಶ ಮನುಷ್ಯನನ್ನು ಬಾಹ್ಯವಾಗಿನೂ ಎತ್ತರಕ್ಕೆ ಏರಿಸಬೇಕು, ಅಂತರಂಗದಲ್ಲೂ ಎತ್ತರಕ್ಕೆ ಏರಿಸ್ಬೇಕು ಅನ್ನುವುದೇ ಇದರ ಮೂಲ ಉದ್ದೇಶ. ಹಾಗಾಗಿ ನಾವೆಲ್ಲರೂ ಇವುಗಳ ಜೊತೆಗೆ, ನಾನು ಇಂಜಿನಿಯರ್ಸ್ ಒಂದು ಕಿವಿ ಮಾತು ಹೇಳ್ತೀನಿ, ಬರೀ ಇವತ್ತು ಇಂಜಿನಿಯರ್ ಮನೆ ಕಟ್ಟು ಇಂಜಿನಿಯರ್ ಆದ್ರೆ ಸಾಲದು, ಮನೆ ಜೊತೆಗೆ ಮನಸ್ಸುಗಳನ್ನು ಕಟ್ಟತಕ್ಕಂಥ ಇಂಜಿನಿ ಇನ್ನರ್ ಇಂಜಿನಿಯರ್ ಕೂಡ ಅವ್ರು ಆಗ್ಬೇಕಾಗಿದೆ. They should become philosophers. ಹೌದು, ನಮ್ಮ ಹನ್ನೆರಡನೇ ಶತಮಾನದ ಶರಣರ ಜೀವನದ ಒಂದು ಉದಾಹರಣೆ ಇದೆ. ಅವರ ಕಾಯಕದ ಮೂಲಕ ಅವರು ಯೋಗಿಗಳಾದ್ರು. ಅವರ ಕಾಯಕಗಳು ಒಂದೊಂದಿತ್ತು, ಅವರ ಕಸಬುಗಳು ಒಂದೊಂದಿತ್ತು, ಅವರು ಯೋಗಿಗಳಾದರು. ಹಾಗಾಗಿ ಭಾರತೀಯ ಇತಿಹಾಸದಲ್ಲಿ ತತ್ವದಲ್ಲಿ ಒಂದು ದೊಡ್ಡ ಸಂದೇಶ ನಮಗೆ ಏನ್ ಕೊಟ್ಟರಂದ್ರೆ, ನಿನ್ನ ವೃತ್ತಿ ಜೊತೆಗೆ ನೀನು ಯೋಗಿ ಆಗ್ಬೇಕಂತಕ್ಕಂಥ.
ನಮಸ್ಕಾರ. ಇವತ್ತು ಬೀದರ್ನಲ್ಲಿ ಒಂದು ಬಿಲ್ಡ್ ಟೆಕ್ ಅಂದರೆ ಕಟ್ಟಡದ ವಸ್ತು ಪ್ರದರ್ಶನದ ಒಂದು ಉದ್ಘಾಟನೆ ಕಾರ್ಯಕ್ರಮ ಆಯ್ತು. ಇವತ್ತು ಮಾನ್ಯ ಜ್ಯೋತಿರ್ಮಯ ಸ್ವಾಮೀಜಿಯವರು ಕಾರ್ಯಕ್ರಮ ಉದ್ಘಾಟನೆ ಮಾಡಿದ್ರು ಹಾಗೂ ಬಂಡೆಪ್ಪ ಕಾಶೆಂಪುರವರು ಬಂದಿದ್ದರು ಹಾಗೂ ಈ ಒಂದು ಪಿ ಡಬ್ಲ್ಯೂ ಡಿ ಮುಖ್ಯ ಇಂಜಿನಿಯರ್ ಆದಂಥ ಸುಲ್ಗುಂಟೆ ಅವರು ಬಂದಿದ್ದರು, ಬೀದರ್ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅಂತ ಶಿವಶಂಕರ್ ಕಾಮಶೆಟ್ಟಿ ಅವರು ಬಂದಿದ್ದರು ಹಾಗೂ ರಾಜೋರಿ ಸ್ಟೀಲ್ನ ಅಧಿಕಾರಿಗಳು ಹಾಗೂ ಕಲ್ಮೇಶ್ ಅಂತೇಳಿ ನಮ್ಮ ಮುರಳೀಧರ ಕಲ್ಮೇಶ್ ಅಂತೇಳಿ ಕರ್ನಾಟಕ ಇಂಜಿನಿಯರ್ಸ್ ಕೌನ್ಸಿಲ್ನ ಸದಸ್ಯರು ಕೂಡ ಈ ಒಂದು ಉದ್ಘಾಟನೆ ಕಾರ್ಯಕ್ರಮದಲ್ಲಿ ಆಗಮಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಉದ್ಘಾಟನೆ ಮಾಡಿ ಈಗ ತಾನೇ ಎಲ್ಲ ನಿರ್ಗಮಿಸಿದ್ದಾರೆ. ಹಾಗೂ ಈ ಕಾರ್ಯಕ್ರಮ ಮೂರು ದಿನಗಳ ಒಳಗೆ ನಡೆಯುವುದು, ಈಗ ಹದಿನೆಂಟು, ಹತ್ತೊಂಬತ್ತು, ಇಪ್ಪತ್ತು. ಹಾಗಾಗಿ ಬಾ ನಾನು ಒಂದು ಬೀದರ್ ಜನತೆಯಲ್ಲಿ ಮನವಿ ಮಾಡ್ತೀನಿ, ಆದಷ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಒಂದು ವಸ್ತು ಪ್ರದರ್ಶನದ ಒಂದು ಉಪಯೋಗ ಪಡ್ಕೊಳ್ಬೇಕು ಹಾಗೂ ಹೆಚ್ಚು ಹೆಚ್ಚಿನ ಒಂದು ಜ್ಞಾನ ಪಡ್ಕೊಳ್ಬೇಕು. ಯಾಕೆ ಮನೆ ಕಟ್ಟೋರಿಗೆ ಏನೇನಿರಲಿ ಒಂದು ಇವತ್ತು ಸುಮಾರಾಗಿ ಒಂದು ಎಪ್ಪತ್ತು ಮಳಿಗೆಗಳು ಇಲ್ಲಿ ಬಂದಿದ್ದಾವೆ, ಸ್ಟಾಲ್ಗಳು ಬೇರೆ ಬೇರೆ ಕಡೆಯಿಂದ ಕರ್ನಾಟಕ ಭಾಳಷ್ಟು ಬಾ ಹೈದರಾಬಾದ್ ಬಂದಿದ್ದಾವೆ, ಬೆಂಗಳೂರು ಇದೆ, ಹುಬ್ಳಿ ಇದೆ, ಮಾ ಮೈಸೂರು ಇದೆ, ಗುಲ್ಬರ್ಗ ಇದೆ, ಹಿಂಗೆ ಸುಮಾರು ಕಡೆಯಿಂದೆಲ್ಲ ಬಂದಿದ್ದಾವೆ, ಡೆಲ್ಲಿಯಿಂದ ಬಂದಿದ್ದಾರೆ. ಅದಕ್ಕೆ ತಾವೆಲ್ಲ ಬಂದು ಅದರ ಒಂದು ಉಪಯೋಗ ಪಡ್ಕೊಂಡು ತಾವು ಅದ್ರ ಬಗ್ಗೆ ಒಂದು ಇನ್ಫಾರ್ಮೇಷನ್ ತೊಗೊಂಡು ತಮ್ಮ ಮನೆ ಕಟ್ಟೋಕ್ಕೆ ಏನೇನು ಲಾಭ ಆಗುತ್ತೆ ಅದನ್ನು ಈ ಒಂದು ವೇದಿಕೆ ಮುಖಾಂತರ, ಈ ಪ್ಲ್ಯಾಟ್ಫಾರ್ಮ್ ಮುಖಾಂತರ ತಾವು ಅದನ್ನು ಪಡ್ಕೊಳ್ಬೇಕು. ಆ ಒಂದು ಉದ್ದೇಶಕ್ಕಾಗಿಯೇ ನಾವು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಆ ಈ ನಮ್ಮ ಕ್ರೀಡಾಯ ಹಾಗೂ Indian Concrete Institute, U S Communication, Rajouri ಸ್ಟೀಲ್ನ ಸಹ ಪ್ರಾಯೋಜಕತ್ವದಲ್ಲಿ ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡಿದ್ದೀವಿ. ಸಾಕಷ್ಟು ಎಲ್ಲರ ಸಹಕಾರ ಇದಕ್ಕೆ ಸಿಕ್ಕಿದೆ. ಎಲ್ಲ ನಮ್ಮ ಪತ್ರಿಕಾ ವೃಂದವರು, ಎಲೆಕ್ಟ್ರಾನಿಕ್ಸ್ ಮೀಡಿಯಾದವರು ಕೂಡ ಸಾಕಷ್ಟು ಪ್ರಚಾರ ಕೊಟ್ಟಿದ್ದಾರೆ, ಇನ್ನೂ ಕೊಡ್ತಾನೂ ಇದ್ದಾರೆ. ಅವರಿಗೂ ಕೂಡ ನಾ ಎಲ್ಲ ಈ ಸಂಘಟನೆ ಪರವಾಗಿ ಅನಂತ ಧನ್ಯವಾದಗಳು ಹೇಳ ಬಯಸ್ತೀನಿ. ನಾನು ಒಂದೇ ಈ ಮೂರು ದಿವಸ, ಇವತ್ತು ಶುಕ್ರವಾರ ಇದೆ, ನಾಳೆ ಶನಿವಾರ ಹಾಗೂ ರವಿವಾರ ತಾವೆಲ್ಲ ಟೈಮ್ ತೆಗೆದು ತಮ್ಮ ಸ ಕುಟುಂಬ ಸಮೇತವಾಗಿ ಬಂದು ತಾವು ಇದರದೆಲ್ಲ ಒಂದು ಮಾಹಿತಿ ಪಡ್ಕೊಂಡು ತಮ್ಮ ಮನೆಗೆ ಏನೇನು ಸಾಧ್ಯ ಆಗುತ್ತೆ ಅದನ್ನು ಈ ಒಂದು ಇದರಲ್ಲಿ ತಾವು ಪಡ್ಕೊಳ್ಬೇಕಂತೇಳಿ ನಾವು ಒಂದು ಈ ವೇದಿಕೆ ಮುಖಾಂತರ ತಮಗೆ ಕರೆ ಕೊಡ್ತೀನಿ. ಎಲ್ಲರಿಗೂ ಧನ್ಯವಾದಗಳು. ಹೊಸ ಐಟಮ್ಸ್ ಅಂದರೆ ಈಗ ಒಂದು P V C roof sheeting ಅಂತ ಒಂದು ಬಂದಿದೆ, U P V C roof sheeting. ಅಂದರೆ ಈಗ ನಾವೆಲ್ಲ ಶೆಡ್ಗಳಿಗೆ ಮನೆಗಳು ತಗಡ ಹಾಕ್ತೀವಲ್ಲ, ಎಲ್ಲ ಮೊದಲೆಲ್ಲ ಜಿ ಐ ಹಾಕ್ತಿದ್ದೀವಿ. ಆ ಜಿ ಐದಲ್ಲಿ ಸುಮಾರು ವರ್ಷ ನಂತರ ಅದೆಲ್ಲ ಏನೋ ಕರೋಜನ್ ಆಗಿ ರಸ್ಟ್ ಆಗಿ ಎಲ್ಲ ಹೋಗ್ತಿತ್ತು. ಈಗ ಅದು ಯು ಪಿ ವಿ ಸಿ ಅಂದರೆ ಅದಕ್ಕಿಂತ ಒಳ್ಳೆ ಗುಣಮಟ್ಟದ್ದು, ಹತ್ತು ವರ್ಷ ಗ್ಯಾರಂಟಿ ಇದೆ ಅದು. ಅದು ನಿಮ್ಗೆ ಒಂದು ಅದರಲ್ಲಿ ಯಾವುದೋ ಶಬ್ದ ಬರೋಂಗಿಲ್ಲ, ಮೇಲಿಂದ ಕಲ್ಲದು ಬಿದ್ದರೆ ಏನಾದರೂ ಒಂದು ಮಳೆ ಬಂದಾಗ. ಮತ್ತು ಆಮೇಲೆ ಟೆಂಪ್ರೇಚರ್ಸ್ ಬೇಸಿಗೆಯಲ್ಲಿ ಸುಮಾರು ಹದಿನೈದರಿಂದ ಹತ್ತರಿಂದ ಹದಿನೈದು ಡಿಗ್ರಿ ಟೆಂಪ್ರೇಚರ್ ನಿಮ್ಗೆ ಕಡಿಮೆ ಒಂದು ಅನುಭವ ಕೊಡ್ತದೆ. ಹಂಗಾಗಿ ಅದೊಂದು ಒಳ್ಳೆ ಉತ್ತಮ ಐಟಮ್ ಇದೆ. ಅದನ್ನು ಭಾಳ ಈಗ ಹೊಸ ಐಟಮ್ ಬಂದಿದೆ ಬೀದರಲ್ಲಿ, ಅದರ ಉಪಯೋಗ ಎಲ್ಲ ಪಡ್ಕೋಬೇಕಂತೇಳಿ ನಾ ಎಲ್ಲ ಜನತೆಗೆ ಕೇಳ್ಕೊತೀನಿ. ಅದನ್ನು ಅದು ಅಲ್ಲದೆ ಇನ್ನೊಂದು ಓಕ್ಸ್ ಅಂತ ಒಂದು ಮಟೀರಿಯಲ್ ಇದೆ, ಇಂಟೀರಿಯರ್ ಹೋಗಿ ಎಕ್ಸಿ ಎಕ್ಸ್ಟೀರಿಯರ್ ಮಾಡೋ ಮಾಡೋಕ್ಕೆ ಬಿಲ್ಡಿಂಗ್ಗೆ ಒಂದು ಶೋಭೆ ತರಲಿಕ್ಕೆ ಅದು ಒಂದು ಒಳ್ಳೆಯ ಐಟಮ್ ಇದೆ. ಅದನ್ನು ಕೂಡ ನಾವು ಅದು ಒಳಗಡೆನೂ ಯೂಸ್ ಮಾಡ್ಬೋದು, ಹೊರಗಡೆ ಯೂಸ್ ಮಾಡ್ಬೋದು. ಭಾಳ ಒಂದು ಅಂದರೆ ನೀವು ಕಟ್ಟಿಗೆ ಯೂಸ್ ಮಾಡ್ದಂಗೆ ಇದೆ ಅದು. ಅದು ನೀವು ಹೊರಗಡೆ ಬಿಸಿಲಿಗೂ ಮಳೆಗೂ ಏನೂ ಆಗಲ್ಲ ಅಂಥ ಒಂದು ಐಟಮ್ ಇದೆ. ಈಗ ನಮ್ದು ಯೂರೋ ಬಾಂಡ್ ಅಂತಿದೆ, ಇದರಲ್ಲಿ ಹೊಸ ಹೊಸ ವಿನ್ಯಾಸಗಳು ಕೊಟ್ಟಿದ್ದಾರೆ. ಈಗ ತಾವು ನೋಡ್ತಾ ಇದ್ರಿ ಇಲ್ಲಿ ತಮ್ಮ ಕ್ಯಾಮ್ರಾದಲ್ಲಿ. ಈ ಒಂದು ಬಿಲ್ಡಿಂಗ್ ಬ್ಯೂಟಿಫಿಕೇಷನ್ ಸಲುವಾಗಿ ಭಾಳ ಒಳ್ಳೆಯ ಒಂದು ಇದ್ರ ಏನಿದೆ ಅಂದರೆ, ಇದು ಈ ಐಟಮ್ ಯೂರೋ ಬಾಂಡ್ ಯೂಸ್ ಮಾಡೋದ್ರಿಂದ ನಮಗೆ ಮನೆ ಟೆಂಪ್ರೇಚರು ಯಾವುದು ವಾಲ್ ಮೇಲೆ ಫಂಗಸ್ಸು ಇಂಥ ಯಾವ ಐಟಮ್ಗಳು ಇದು ಮಾಡ್ಬೋದು, ಅಥವಾ ಬಿಲ್ಡಿಂಗ್ ಒಂದು ಒಳ್ಳೆ ಲುಕ್ಕು ಬರುತ್ತೆ, ಬಿಲ್ಡಿಂಗ್ ಪ್ರೊಟೆಕ್ಟು ಆಗುತ್ತೆ. ಇಂಥ ಸಾಕಷ್ಟು ಎಲ್ಲ ಒಂದು ಹತ್ತು ಹಲವಾರು ಎಲ್ಲ ಒಂದು ಪ್ರದರ್ಶನ ಇಟ್ಟಿದ್ದಾರೆ. ಅದರಿಂದ ತಾವು ನೋಡ್ಕೊಂಡು ಅದರ ಉಪಯೋಗ ತೊಗೊಂಡು ನಮ್ಗೆ ಯಾವ ಸಾಧ್ಯತೆ ಅದನ್ನು ತಾವು ಬಳಸ್ಕೋಬೇಕಂತೇಳಿ ನಾ ಜನತೆಯಲ್ಲಿ ಕರೆ ಕೊಡ್ತೀನಿ. ಧನ್ಯವಾದಗಳು.